ನನ್ನ ಹೆಸರು ಮಧು ಅಂತ. ಈ ಜಾಗದ ಮಾಲೀಕರು ನಾವೆಲ್ಲ ಪಾರ್ಟ್ನರ್ಸ್ ಇದ್ದೀವಿ, 4 ಜನ, ಚಂದ್ರಿ, ರವಿ, ನಾರಾಯಣಪ್ಪ ಅಂತೇಳಿ.
ಸ್ವಲ್ಪ ಜೋರು ವಾಯ್ಸು.
ಈ ಜಾಗದ ಬಗ್ಗೆ ನಾವು ತೊಗೊಂಡಿರೋದು 13ನೇ ಇಸ್ವಿಯಲ್ಲಿ, 2013ನೇ ಇಸ್ವಿಯಲ್ಲಿ ನಾವು ಜಾಗ ತೊಗೊಂಡಿದ್ದೀವಿ.
2013.
ಅವಾಗೂ ಸರ್ವೆ ಮಾಡಿಸಿದ್ವಿ. ಅದಾದಮೇಲೆ ಒಂದು 10 ಸಾರಿ ಇವ್ರಿಗೆ ನೋಟಿಸ್ ಕೊಟ್ಟು ಸರ್ವೆ ಮಾಡಿಸಿದ್ವಿ. ಇವರು ನಮ್ಮದು 19 ಕುಂಟೆ ನಮ್ಮ ಜಾಗದ ಪಕ್ಕದಲ್ಲಿದೆ, ನಮ್ಮದು 33 ಕುಂಟೆ ಇದೆ. ಈ ಜಾಗ ಪೂರ್ತಿ 33 ಕುಂಟೆ ಇದೆ. ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡ್ತೀವಿ. ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಾಗ ಇವ್ರನ್ನ ಕರೆಸ್ತಾರೆ. ಸರ್ಕಲ್ ಇನ್ಸ್ಪೆಕ್ಟರ್ ಕರೆಸ್ಬಿಟ್ಟು ಕಸ್ಬಾದಲ್ಲಿ ಇವ್ರು ನೋಡಪ್ಪ ಈ ಜಾಗ ಸರ್ವೆ ಮಾಡಿಸಿದ್ದೀರಾ, ಅವರೇ ಸರ್ವೆ ಮಾಡಿಸ್ತಾರೆ. ನಮ್ಮ ಸರ್ವೆಗೆ ಅವ್ರು ಒಪ್ಪಲಿಲ್ಲ. ನಾವು 10 ಸಾರಿ ಸರ್ವೆ ಮಾಡಿಸಿದ್ರು ಅವ್ರು ಒಪ್ಪಲಿಲ್ಲ. ಸರಿ ಅವರೇ ಸರ್ವೆ ಮಾಡಿಸಿ ಅಂತ ಹೇಳಿದಾಗ ಅವರೇ ಸರ್ವೆ ಮಾಡಿಸ್ತಾರೆ. ಸರ್ವೆ ಮಾಡಿಸಿ ಬಂದು ಸೈನ್ ಎಲ್ಲ ಮಾಡ್ತಾರೆ. ಕಲ್ಲಿನ ಕೂಚ ಎಲ್ಲನೂ ಉಣಿಸ್ತಾರೆ ಅವರೇ ಮಾರ್ಕ್ ಮಾಡಿ. ಆ ಮಾರ್ಕ್ ಪ್ರಕಾರವಾಗಿ ಇರ್ತೈತೆ. ಮತ್ತೆ ಈ ಪೊಲೀಸ್ ಸ್ಟೇಷನ್ಗೆ ಬಂದು ಈ ಜಾಗ ಸರ್ವೆ ಮಾಡಿರೋದು ಸರಿ ಇಲ್ಲ ಅಂತೇಳಿ ಸುಳ್ಳು ಸುಖ ಸುಮ್ಮನೆ ಸುಳ್ಳು ಆಪಾದನೆ ಮಾಡ್ತಾ ಇರ್ತಾರೆ ನಮ್ಮ ಮೇಲೆ.
ಆಪಾದನೆ ಮಾಡ್ತಾರೆ.
ಆವಾಗ ಟೈಮ್ ತೊಗೊಳ್ತಾರೆ. ಏನು ಅಲ್ಲಿ 4 ತಿಂಗಳಲ್ಲ, 4 ತಿಂಗಳ ಹಿಂದೆ ಕೊಟ್ಟಿರೋದು ವಾರ ಟೈಮ್ ತೊಗೊಳ್ತಾರೆ.
4 ತಿಂಗಳು ಟೈಮ್ ತಗೊಂತಾರೆ ಕೊಟ್ಟಿರೋ ಕಂಪ್ಲೇಂಟ್.
ವಾರ ಟೈಮ್ ತಗೊಂಡು ಮಾಡೋದೇ ಇಲ್ಲ, ಸರ್ವೇನೂ ಮಾಡಿಸಲ್ಲ. ಸರ್ವೆ ಮಾಡಿಸಿ ನೀವು ಕಾಂಪೌಂಡ್ ಮಾಡಿ ಬಿಟ್ಕೊಡ್ಬೇಕು ಅಂತ ಹೇಳಿದಾಗ ಸರ್ವೇನೂ ಮಾಡಿಸಲ್ಲ, ಏನೂ ಇಲ್ಲ. ಸುಮ್ಮನೆ ಮತ್ತೆ ಇನ್ನೊಂದು ಸಾರಿ ನಾವು ಫೋನ್ ಮಾಡಿದಾಗ ಪೊಲೀಸ್ನವ್ರು ಫೋನ್ ಮಾಡ್ತಾರೆ. ಫೋನ್ ಮಾಡಿದಾಗ ನಾನು ಹಾಸ್ಪಿಟ್ಲಲ್ಲಿ ಇದ್ದೀನಿ, ಹಿಂಗೆ ಕಾಲ ಹಾಕೊಂಬರ್ತಾರೆ. ಆಮೇಲೆ ಇದಕ್ಕೆ ಮುಂಚೆ ನಾಗರಾಜ್ ಅಂತ ಕರ್ಕೊಂಬರ್ತಾರೆ ನ್ಯಾಯಕ್ಕೆ. ನ್ಯಾಯ ಅವರು ಇದನ್ನೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ನೋಡ್ಬಿಟ್ರು ನಿಮ್ದೆಲ್ಲ ಕರೆಕ್ಟ್ ಆಗಿದೆ, ಯಾಕಯ್ಯ ಬಿಟ್ಕೊಡು ಅಂತ ಹೇಳ್ತಾರೆ. ಆ ಪಕ್ಕದ್ದು ಅವರು ಒತ್ತುವರಿ ಮಾಡಿದ್ದಾರೆ ಅಂತಾರೆ. ಅದನ್ನು ಖಾಲಿ ಮಾಡಿಸಿ ಮಾಡ್ಕೊಡ್ತೀವಿ ಅಂತ ಅವರು ಹೇಳ್ತಾರೆ. ಅವ್ರ ಅಪ್ಪಯ್ಯನವ್ರ ಹೆಸರೇನು ಕೇಶವ ಅಂತೇಳಿ ಅವ್ರನ್ನ ಕರ್ಕೊಂಬರ್ತಾರೆ.
ಕೇಶವ.
ನಾಗರಾಜ್ ದೊಡ್ಡ ತುಮಕೂರು ಅವ್ರನ್ನ ಕರ್ಕೊಂಬರ್ತಾರೆ. ಇನ್ನು ಲೋಕಲ್ನಲ್ಲಿ ಬಾಶೆಟ್ಟಳ್ಳಿ ಲೀಡರ್ಗಳನ್ನೆಲ್ಲ ಕರ್ಕೊಂಬರ್ತಾರೆ. ಎಲ್ಲ ಆದ್ರೂ ಎಲ್ಲಾರು ಅವ್ರು ನಮ್ಮ ಪರವಾಗಿ ಹೇಳ್ಬಿಟ್ಟು ಹೋಗ್ತಾರೆ, ನಿಮ್ಮ ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಗಿದೆ, ನೀವು ಮಾಡ್ಕೊಬೋದು.
ಕರೆಕ್ಟ್ ಆಗಿದೆ.
ಅವ್ರನ್ನ ಅವ್ರಿಗೆ ಬೈದ್ಬಿಟ್ಟು ಹೋಗ್ತಾರೆ,
ಅವ್ರು ಇವ್ರ ಪರವಾಗಿ ಯಾರು ಒಬ್ರು ಬಂದು ನಿಂತ್ಕೊಳಲ್ಲ ಯಾರು ಇಲ್ಲಿ.
ಇವ್ರ ಪರವಾಗಿದ್ದಾರೆ ಅಂತ. ನಾವು ಆಯ್ತು ಅಂತೇಳಿ ಇವ್ರು ಕಲ್ಕೂಚ ಹಾಕಿರೋದನ್ನ ನಾವು ಕಾಂಪೌಂಡ್ ಮಾಡೋಕ್ಕೆ ಬಂದಿದ್ದೀವಿ. ಇದು ಹೊಡೆದಾಕಿದ್ದಾರೆ ಅಂತೇಳಿ ಮನೆ ನಿಮಗೆ ಸುಮ್ಮನೆ ಆದ್ರೂ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಅವರೇ ಹೊಡೆದಾಕ್ಬಿಟ್ಟು
ಅದು ಹೊಡೆದಾಕಿರೋದು ಅವರೇ, ನಮ್ದಲ್ಲ. ಹೊಡೆದಾಕಂಗಿದ್ದಿದ್ರೆ ನಾವು ಏನು ಬೇಕೋ ಕೋರ್ಟ್ನಲ್ಲಿ ಆರ್ಡರ್ ತೊಗೊಂಡು ಬಂದು ಹೊಡಿತಿದ್ವಿ.
12 ವರ್ಷದಿಂದ ನಾವು ಸುಮ್ಮನೆ ಇರ್ತಾ ಇರ್ಲಿಲ್ಲ.
ಖಾಲಿ ಮಾಡಪ್ಪ ಅಂದ್ರೆ ಖಾಲಿ ಮಾಡ್ತೀನಿ ಅಂತ ಹೇಳಿ ಒಪ್ಕೊಂಡು ಬಂದು ಇಲ್ಲಿ ಹೊಡೆದಾಕಿ ಅದೇನೋ ಕುರಿಗೆ ಕಾಲು ಬಿತ್ತು, ಆಮೇಲೆ ಕೋಳಿಗೆ ಏನೋ ಸತ್ತೋಯ್ತು, ಇವೆಲ್ಲ ನಾವು ಮಾಡಿದವರಲ್ಲ.
ಬಟ್ಟೆ ಕಟ್ಬಿಟ್ಟು, ಕುರಿಗೆ ಬಟ್ಟೆ ಕಟ್ಬಿಟ್ಟು ಬಿದ್ದೋಗೈತೆ ಅಂದ್ರೆ
ಎಲ್ಲ ಮಾಡಿರೋರು ಅವರೇನೇನೆ, ವಿಶ್ವನಾಥ್ ಅಂತ. ಈ ಜಾಗಕ್ಕೆ ನಮ್ಮ ಪಕ್ಕದ ಜಾಗ ಅವ್ರಿಗೇನು ಅಂದರೆ ಫ್ರಂಟ್ನಲ್ಲಿ ಅವ್ರಿಗೆ ಜಾಗ ಇಲ್ಲ ರೋಡ್ಗೆ.
ನಮ್ಮ ಪಕ್ಕದ ಜಾಗದ ಓನರು.
ನಮ್ಮನ್ನ ಆ ಜಾಗ ತಗೊಳ್ಳಿ ತಗೊಳ್ಳಿ ಅಂತ ಬಲಂತ, ನಮಗೆ ಅವಶ್ಯಕತೆ ಇಲ್ಲ. ಅವ್ರಿಗೆ ರೋಡ್ ಇಲ್ಲ. ಇವಾಗ ನಾವು ಈ ಜಾಗ ತಗೊಂಡ್ರೇನೆ ರೋಡು ಇಲ್ಲ, ನಮ್ಮ ಜಾಗನೇ ತಗೊಂಬಿಡಪ್ಪ ಅಂದ್ರೂ ಅದನ್ನು ಒಪ್ಪಲಿಲ್ಲ. 6 ಅಡಿಗೆ 380 ಅಡಿ ಫ್ರೀಯಾಗಿ ಕೊಟ್ಬಿಡ್ತೀವಿ, ನಮಗೆ ಓಲಿ ಕ್ರಾಸಾಗಿ ಬರುತ್ತೆ ಕೊಡಿ ಅಂದ್ರು, ಅದನ್ನು ಮಾಡ್ಬಿಟ್ಟಿದ್ವಿ ಹಳೆ ಸ್ಕೆಚ್ನಲ್ಲಿ.
ಹಳೆ ಸ್ಕೆಚ್ ಫಸ್ಟ್ ಕೋಡಿ ದುರಸ್ತು ಅದು ಏನ್ ಮುಂಚೆ ಆಗಿತ್ತು ಅದು
ಇದನ್ನೆಲ್ಲ ಡಾಕ್ಯುಮೆಂಟ್ಸ್ ನೋಡ್ರಿ, ಇವರೇ ಹೋಗಿದ್ದಾರೆ. ಎಲ್ಲಿ DC ಆಫೀಸ್ಗೆ ಹೋಗ್ತಾರೆ. DC ಆಫೀಸ್ನಲ್ಲಿ ನೀವು ಸರ್ವೆ ಮಾಡಿಸಿ ಏನೈತೆ ಅದ್ಬಸ್ತ್ ಮಾಡಿ ಅಂತ ಹೇಳ್ತಾರೆ. ಅವಾಗ ಇವರೇ ಸರ್ವೆ ಮಾಡಿಸಿರೋ ಕಾಪಿ
ಮೊನ್ನೆ 1ನೇ ತಾರೀಕು.
ಹೇಳಿ ಹೇಳಿ ಸರ್, ಆಮೇಲೆ ತಗೋ.
ಹೇಳಿ, ಆಮೇಲೆ ತಗೋತೀವಿ.
ಡಾಕ್ಯುಮೆಂಟ್ಸ್ ಎಲ್ಲ ಕೊಡ್ತೀನಿ ನಿಮ್ಗೆ, ಮಾಧ್ಯಮದ ಮಿತ್ರರಿಗೆಲ್ಲನೂ ಏನು ಡಾಕ್ಯುಮೆಂಟ್ಸ್ ಐತೆ ಎಲ್ಲನೂ ಕೊಡ್ತೀನಿ. ಇವರು ಹೋಗಿ ಮತ್ತೆ ನಾನು SP ಅವ್ರಿಗೆ ಕಂಪ್ಲೇಂಟ್ ಮಾಡ್ತೀನಿ ಅಂತ ಆಲ್ರೆಡಿ ನಾವು SP ಅವ್ರವ್ರಿಗೂ ನಾವು ಹೋಗಿ ಇದನ್ನು ತಿಳಿಸ್ಬರ್ತೀವಿ ಇವತ್ತಿನ ದಿವಸಕ್ಕೆ. ಯಾಕೆಂದ್ರೆ ಅವ್ರು ಮಾಡಿದಾಗ ಈ ಜಾಗ ಬಂದು ನಮ್ಮ ಜಾಗ, ಅವರು ಬೇಕು ಅಂತಾನೆ ನಮ್ಮ ಮೇಲೆ ಸುಖ ಸುಮ್ಮನೆ ಉದ್ದೇಶಪೂರ್ವಕವಾಗಿ ಇದು ಕೊಡ್ತಾವ್ರೆ.
ಉದ್ದೇಶಪೂರ್ವಕವಾಗಿ ಮಾಡ್ತಾವ್ರೆ ಕೆಲಸ. 13 ವರ್ಷದಿಂದ ನಮ್ಗೆ ಬಹಳ ತೊಂದರೆ ಕೊಡ್ತಾ ಇದ್ದಾರೆ ಇವರು,
ನಾವು ಮಾರಕ್ಕೂ ಆಗ್ತಾ ಇಲ್ಲ. ನಾವು ಅಲ್ಲಿ ಇಲ್ಲಿ ಬಡ್ಡಿಗೆ ತೊಗೊಂಬಂದು ಹಾಕೊಂಡಿದ್ದೀವಿ 4 ಜನ ಪಾರ್ಟ್ನರ್. ಇವತ್ತಿನ ದಿವ್ಸಕ್ಕೆ ನಾವು ಬಡ್ಡಿ ಕಟ್ಟಕ್ಕೆ ಆಗ್ತಾ ಇಲ್ಲ. ಜಾಗ ಬಿಟ್ರು ಬಿಡಯ್ಯ, ನಿನ್ನ ಜಾಗ ಪಕ್ಕದಲ್ಲಿದ್ದ ತೊಗೊಳ್ರಪ್ಪ ಅಂದ್ರೆ ಜಾಗನೂ ಬಿಡ್ರು. ಸರಿ ಅಂತೇಳಿ ಸರ್ವೆ ಮಾಡಿದ ಪ್ರಕಾರವಾಗಿ ಅವರೇ ಕಡ್ಡಿ ಉಣಿ ಕಲ್ಲು ಹಾಕಿರೋದಕ್ಕೆ ನಾವು ಇಲ್ಲಿವರೆಗೂ ಕಾಂಪೌಂಡ್ ಮಾಡಿದ್ವಿ. ಇದನ್ನ ನಾವು ನೋಡ್ರಿ, ಅದನ್ನ ಹೊಡೆದವ್ರೆ ಅಂತಾರೆ, ಇದನ್ನ ಯಾಕೆ ಹೊಡಿಲಿಲ್ಲ ಸ್ವಾಮಿ? ನಾವು ಹೊಡೆಯೋರು ಅವರೇ ಬೀಳಿಸ್ಕೊಂಡು ಎಲ್ಲಾನು ಮಾಡಿ ಅವ್ರ ಅಮ್ಮನ ಹತ್ರ ಏನೋ ಚೈನ್ ಕಿತ್ಕೊಂಡ್ರು, ಇವೆಲ್ಲವನ್ನು ಬೇಕು ಅಂತಾನೇನೆ ಸುಮ್ಮನೆ ಆದರೂ ನಮ್ಮ ಮೇಲೆ ಹೇಳೋದು, ಆರೋಪ ಮಾಡ್ತಾ ಇರೋದು.
ಆರೋಪ ಮಾಡ್ತಾರೆ.
ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಮಧುಕುಮಾರ್ ಅಂತೇಳಿ.
ಆಮೇಲೆ ಅವರು
ಸರ್ ಈಗ ಕ್ವಶನ್
ಕೇಳಿ ಕೇಳಿ ಕೇಳಿ,
ಸರ್ವೆ ಮಾಡಿರ್ತಕ್ಕ
18 ಅಡಿ ಏನೋ ಆ ತೆಂಗಿನ ಮರದವರೆಗೂ ಅವ್ರದ್ದು ಇದೆ.
ಹಾಂ, ಅಲ್ಲಿವರೆಗೂ ಜಾಗ ಅವ್ರದ್ದು.
ಹಾಂ, ಅವ್ರದ್ದು ಆ ಕಡೆ ಅವ್ರದ್ದು.
ಹಾಂ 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 ಈ ಕಡೆಯಿಂದ ಅವ್ರು ನಿಂತಿದ್ರಲ್ಲ ಅಲ್ಲಿಂದ ಈ ಕಡೆ.
ಹಾಂ.
ಯಾವ್ದೋ ಚೆನ್ನಾಗಿರೋ ಕ್ಲಾರಿಟಿ ಇರೋ ಫೋನ್ ಕೊಟ್ಬಿಟ್ಟು ಪಾಪ ಅಲ್ಲಿ. ಹಾಂ, ಕ್ಲಾರಿಟಿ ಇರೋಂಥದ್ದು ಅವ್ರಿಗೂ.
ನೀವು ಕಮ್ಯುನಿಟಿಗೆ
ಹಾಂ ಹಾಂ ಮಾಡ್ತೀನಿ.
ಅವ್ರ ಹತ್ರ ಮಾತಾಡಿ.
ಸಾರ್ವಜನಿಕರು ಅಷ್ಟು ತೊಂದರೆ ಆಗ್ತಾ ಇದೆ ಹಿಂಗೆ ಹಿಂಗೆ ಅಂತ ಹೇಳಿದ್ರೆ ಯಾರು ಅದನ್ನ ಕಿವಿ ಮೇಲೆ ಹಾಕೊಳೋದಿಲ್ಲ.
ಇದೆಯಲ್ಲ, ಇದು ರೈಲ್ವೆ ಡಬಲ್ ಟ್ರ್ಯಾಕಿಂಗ್ ಆಗುವಾಗ ಸ್ವಾಧೀನ ಆಗಿತ್ತೋ ಇಲ್ವಾ ನಿಮ್ಮ ಈ ಜಾಗ?
ಯಾವುದು ಈ ಜಾಗ ಆಗಿರ್ಲಿಲ್ಲ.
ಈ ಜಾಗ ಆಗಿದ್ದು ಆಗಿಲ್ಲ.
ನಾವು ರೈಲ್ವೆನಿಂದ ಪರ್ಮಿಷನ್ ತಗೊಂಡು ನೋಡಿ, ಅವರು ಅವ್ರಿಗೆ ಎಲ್ಲಿವರೆಗೂ ಇದೆಯೋ ಅವ್ರ ಜಾಗದವರೆಗೂ ಅವರು ಮಾರ್ಕ್ ಮಾಡಿ ಕೊಟ್ಮೇಲೆ ನಾವು ಕಾಂಪೌಂಡ್ ಮಾಡ್ಕೊಂಡಿದ್ವಿ. ಇಲ್ಲ ಅಂದ್ರೆ ರೈಲ್ವೆ ಅವ್ರು ನಮ್ಮನ್ನ ಕಾಂಪೌಂಡ್ ಮಾಡಕ್ ಬಿಡ್ತಾ ಇರ್ಲಿಲ್ಲ.
ಅದನ್ನ ಮಾಡೋದಕ್ಕಿಂತ ಮುಂಚಿತವಾಗಿ ನಾವು ಇದು
ಅಲ್ಲ
ಆಮೇಲೆ ಇದು ಜಾಗ ನಾವು ಕನ್ವರ್ಷನ್ ಮಾಡಿಸಿದ್ದೀವಿ, ಖಾತೆ ಮಾಡಿಸಿದ್ವಿ, ಪಂಚಾಯತಿನಲ್ಲಿ ಖಾತೆ ಎಲ್ಲ ಇದೆ.
ಅಲ್ಲ, ನಮ್ಮ ಪ್ರಶ್ನೆ ಇರೋದು ನಿಮ್ ಜಾಗ ಸ್ವಾಧೀನ ಆಗಿದೆಯೋ ಇಲ್ಲೋ ರೈಲ್ವೆ ಇಲಾಖೆಗೆ?
ಆಗಿಲ್ಲ, ನಮ್ಗಾಗಿಲ್ಲ.
ರೈಲ್ವೆ ಇಲಾಖೆಗೆ ಆಗಿಲ್ಲ
ಆಗಿರೋ ಜಾಗ ಆಗಿದೆಯಾ? ಯಾವ್ದನ ಜಾಗ ಆಗಿದೆಯಾ ಇಲ್ಲಿ?
ಸರ್. ಇದು ಫಸ್ಟು ಇಂಗ್ಲೀಷ್ನವ್ರ ಕಾಲದಲ್ಲೇ ರಿಸರ್ವ್ ಜಾಗ ಅಂತೇಳಿ ಮಾಡಿ ಡಬಲ್ ಲೈನ್ಗೆ ರಿಸರ್ವ್ ಮಾಡಿ ಇಟ್ಬಿಟ್ಟಿದ್ದಾರೆ.
ಈ ಲೈನ್ ಯಾವ್ದು ಆಗೋದಿಲ್ಲ,
ಹ್ಮ್ ಹ್ಮ್
ಅಷ್ಟು ಬಿಟ್ಟರೆ ಇನ್ನು ಯಾವ ಜಾಗನೂ ತಗೊಂಡಿಲ್ಲ.
ಹ್ಮ್
ರೈಲ್ವೆಯಲ್ಲಿ ಒಂದು ನಿಯಮ ಇದೆ, ಯಾವುದೇ ರೈತರ ಜಾಗನ ಅವರು ಪರ್ಚೇಸ್ ಮಾಡೋದಿಲ್ಲ.
ಹ್ಮ್ ಹ್ಮ್
ಅವ್ರ ಜಾಗ ಬಿಟ್ಟರೆ ಬೇರೆ ಬೇರೆ ಜಾಗನ ಅವ್ರು ತಗೊಳೋದಿಲ್ಲ.
ಹ್ಮ್
ಇವರು ರೈಲ್ವೆಗೆ ಹೋಗಿದೆ ಅಂತಾರೆ. ರೈಲ್ವೆ ಅವ್ರಿಗೆ ಸರ್ವೆ ಮಾಡಿದಾಗ ರೈಲ್ವೆ ಅವರನ್ನೇ ನಮಗೆ ಕಾಂಪೌಂಡ್ ಮಾಡೋಕ್ಕೆ ಮಾರ್ಕ್ ಮಾಡಿಕೊಟ್ಟಿದ್ದು.
ಸುಮ್ಮನೆ ಬಿಡ್ತಾರೆ ರೈಲ್ವೆರು.
ಅದಾದ್ಮೇಲೆ ನಾವು ಕಾಂಪೌಂಡ್ ಮಾಡಿರೋದು.
ಅಲ್ಲ, ಅವರು ವಿಶ್ವನಾಥ್ ಹೇಳಿದ್ದು ಒಂದು ಆರೋಪ ಏನ್ ಮಾಡ್ತಾ ಇದಾರೆ ಅಂದ್ರೆ, ನಿಮ್ ಜಮೀನು ರೈಲ್ವೆಗೆ ಒಂದಷ್ಟು ಅಲ್ಲ
ಒಂದು
ಯಾವುದೇ ಕಾರಣಕ್ಕೂ ಹೋಗೋದಿಲ್ಲ
ಹೇಳ್ಬಿಡ್ತೀನಿ, ಅಲ್ಲ
ಇಂಚು ಹೋಗಿಲ್ಲ, ಹೋಗಿಲ್ಲ.
ಸ್ವಾಮಿ, ಹೋಗಿಲ್ಲ ಹೋಗಿಲ್ಲ.
ಹೇಳ್ಬಿಡ್ತೀನಿ ಕ್ವಶನ್ ಕಂಪ್ಲೀಟ್,
ಅದು ಬರೇ ಸುಳ್ಳೆ.
ಅದಕ್ಕೆ ನಾನು ದಾಖಲೆ ಕೊಡ್ತೀನಿ, ಅದಕ್ಕೇನು ತೊಂದರೆ ಇಲ್ಲ.
ಅಲ್ಲ ಕಂಪ್ಲೀಟ್ ಮಾಡ್ಬಿಡ್ತೀನಿ, ಕ್ವಶನ್ ಕಂಪ್ಲೀಟ್ ಮಾಡ್ಬಿಡ್ತೀನಿ. ಏನು ನಿಮ್ ಜಾಗದಲ್ಲಿ ಸ್ವಲ್ಪ ಭಾಗ ರೈಲ್ವೆಗೆ ಸ್ವಾಧೀನ ಆಗ್ತದೆ, ಆ ಜಾಗನ ನೀವು ಎನ್ಕ್ರೋಚ್ ಮಾಡ್ಕೊಂಡಾಗ ಅವ್ರ ಜಾಗಕ್ಕೆ ಹೋಗಿದ್ದೀರಾ ಅಂತ ಅವ್ರು ಹೇಳೋದು.
ಇಲ್ಲ, ಸುಳ್ಳು, ಅದು ಶುದ್ಧ ಸುಳ್ಳು.
ಶುದ್ಧ ಸುಳ್ಳು ಅದು.
ನಾವು ಇವತ್ತು ನಿಮ್ಮ ಮುಂದೆನೆ ಬೇಕಾದ್ರೆ ಇನ್ನೊಂದ್ಸಾರಿ ಸರ್ವೆಗೆ ಹಾಕ್ತೀವಿ, ಸರ್ವೆ ಮಾಡಿಸಿ ತೋರಿಸ್ಲಿ, ನಾವೇ ಅದು ಮಾಡಿಸ್ತೀವಿ.
ಅವರೇ
ಇರೇ ಮಾಡಿಸ್ತೀವಿ. ಒಂದಡಿ ಏನಾದ್ರು ಜಾಗ ಎಕ್ಸ್ಟ್ರಾ ಅವ್ರ ಜಾಗ ಅಂತ ಬಂದ್ರೆ ನಾವು ಬಿಟ್ಟು ಕೊಡ್ತೀವಿ. ಏನಾದ್ರು ಇದ್ರೆ. ಇಲ್ಲ, ಅಲ್ಲಿ ಜಾಗನೇ ಇಲ್ಲ ಅವ್ರ ಜಾಗ.
ಅಲ್ಲ, ಈಗ ಅವರು ಅದನ್ನೇ ಹೇಳ್ತಾ ಇದಾರೆ, ಸರ್ವೆ ಮಾಡಿಸ್ಲಿ, ನಮ್ಗೆ ಏನ್ ಬರುತ್ತೋ ಅದನ್ನ
ಇವಾಗ ಸರ್ ಇರಿ ಇರಿ,
ಈಗ ಅವರೇ
ತಗೊಂಡ್ಲಿ ಅಂತ.
ಇವಾಗ ನಾವು 10 ಸಾರಿ ಸರ್ವೆ ಮಾಡಿದ್ದೀವಿ, ಅವರೇ ಸರ್ವೆಗೆ ಸೈನ್ ಮಾಡಿದ್ದಾರೆ.
ಮಾಡಿಸಿರೋದು ಹೇಳಿಕೆ ಕೊಟ್ಟಿದೀವಲ್ಲ,
ಅಲ್ಲ, ಯಾಕಂದ್ರೆ ಇಲ್ಲಿ
ಅಲ್ಲಲ್ಲ
ಸರ್ವೆ ಮಾಡಿ
ಅವರು ಕೂಡ ಅವ್ರು ಹೇಳ್ತಾ ಜಂಟಿ ಸರ್ವೆ ಮಾಡ್ಬಿಟ್ಟು
ಸರ್, ಅವ್ರು ಹೇಳ್ತಾ ಇರೋದು ಜಂಟಿ ಸರ್ವೆ ಮಾಡ್ತಾ ಇಲ್ಲ ಅಣ್ಣ, ನೀವು ಬರ್ತಾ ಇಲ್ಲ ಅಂತ.
ಸರ್ ಜಂಟಿ ಸರ್ವೆಗೆ ಇರಿ ಜಂಟಿ ಸರ್ವೆ ಅವರು ಮಾಡಿಸ್ಲಿ, ಸಂತೋಷ.
ಅವರೇ ಮಾಡಿಸಿ ಮಾಡಿರೋದು ತಿರ್ಗಿ ಇನ್ನೇನ್ ಜಂಟಿ ಸರ್ವೆ ಮಾಡ್ತಾರೆ?
ಜಂಟಿ ಸರ್ವೆ ಮಾಡಿಸ್ತೀನಿ ಅಂತ ಹೇಳ್ಕೊಂಡೆ ನೆನ್ನೆ ಕಾಲ ಹಾಕಿದ್ರೆ ಹೊರತು ಇವಾಗ ಇರಿ ಅಣ್ಣ, ಜಂಟಿ ಸರ್ವೆ ಮಾಡಿದ್ದಕ್ಕೆ ಸೈನ್ ಮಾಡಿರೋದು.
ಅಲ್ಲ, ಅವ್ರು ಇವಾಗ ಮೊನ್ನೆ ಆರೋಪ ಮಾಡ್ರೆ ಅದೇ ಜಂಟಿ ಸರ್ವೆಗೆ ಒಪ್ತಾ ಇಲ್ಲ.
ನಾನು ಸೈನ್ ಮಾಡಿದ್ದೀನಿ, ವಿಶ್ವಾನು ಸೈನ್ ಮಾಡಿದ್ದಾನೆ. ಇನ್ನು ಮತ್ತೆ ಇನ್ನೊಂದ್ಸಾರಿ ಹೌದು, ಇಬ್ರು
ಆಗಿದ್ಯಾ? ಆಗಿದ್ಯಾ?
ಈಗ ಮೊನ್ನೆ ಆಗಿದೆ ಸರ್, ಮೊನ್ನೆ ಆಗಿದೆ, ರೀಸೆಂಟ್ ಆಗಿ ಆಗಿರೋದು.
ಸೈನ್ ಮಾಡಿದ್ದಕ್ಕೆ ರೀಸೆಂಟ್ ಆಗಿ 1.5 ತಿಂಗಳಿಂದ ಸರ್ವೆ ಆಗಿರೋದು.
1.5 ತಿಂಗಳ ಹಿಂದೆ,
4 ತಿಂಗಳಿಂದ, 4 ತಿಂಗಳಿಂದ ಸರ್ವೆ ಆಗಿರೋದು.
4 ತಿಂಗಳ ಹಿಂದೆ ಆಗಿದೆಯಾ ಜಂಟಿ ಸರ್ವೆ ಆಗಿದೆಯಾ?
ಅವರು ನಮ್ ಜೊತೆಲಿದ್ದೇ ಮಾಡಿಸಿರೋದು.
ಅವರೇ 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 ಮಾಡಿಸಿರೋದು ಈ ಆದೇಶದ ಮೇಲೆ.
ಅಂದ್ರೆ ಅವರು ಹೇಳ್ತಾ ಇರೋದು ಸುಳ್ಳು
ಅಂದ್ರೆ ಅವ್ರ ಹೇಳಿಕೆನೇ ಸುಳ್ಳಿದೆ ಅಂತಂತಲ್ಲ.
ಸುಳ್ಳು ಆರೋಪ ಮಾಡ್ತಾವ್ರ ಅವರು.
ಸುಳ್ಳಿದೆ.
ಅವ್ರು ಏನೈತೆ ಇದು ಡಾಕ್ಯುಮೆಂಟ್ಸ್ ನಾನು ಕೊಡ್ತೀನಿ, ಅವರೇ ಮಾಡಿಸಿರೋದು, ಆಮೇಲೆ ಅವರೇ ಸೈನ್ ಹಾಕಿರೋದು, ನಾವು ಸೈನ್ ಹಾಕಿರೋದು ಅದ್ರಾಗ ಐತೆ.
ನಿಮ್ಗೆಲ್ಲ ಡಾಕ್ಯುಮೆಂಟ್ಸ್ ಕೊಡ್ತೀನಿ, ನಿಮ್ ಪೂರ್ತಿ ಡಾಕ್ಯುಮೆಂಟ್ಸ್ ಕೊಡ್ತೀನಿ. ಇವಾಗ ಅವರು ಸರ್ವೆ ಮಾಡಿಸ್ತೀವಿ ಅಂತ ಹೇಳ್ತಾರಲ್ಲ, ಸರಿ ನೀವೆಲ್ಲ ಬಂದಿದ್ದೀರ, ನಿಮ್ ಮುಂದೆ ಎಲ್ಲ ಕೈ ಮುಗಿದು ಕೇಳ್ಕೊಂತೀನಿ, ಸರ್ವೆ ಮಾಡಿಸ್ಲಿ. ನಮ್ ಜಾಗ ಎಲ್ಲಿಗೆ ಬರ್ತಿತ್ತ ನಾ ಅವ್ರ ಅಲ್ಲಿ ನೀವೇ ಮಾರ್ಕ್ ಮಾಡ್ಕೊಡಿ ಸ್ವಲ್ಪ. ಅವ್ರ
ಸರ್. ಆಮೇಲೆ
ಅಲ್ಲ, ಅವ್ರ ಹೇಳಿಕೆನೂ ಇದೇ ಇದೆ, ಅವ್ರ ಹೇಳಿಕೆನೂ.
ಜಾಗ ಬಂದ್ರೆ ನಾವೇ ಬಿಟ್ಕೊಡ್ತೀವಿ.
ಅಂದ್ರೆ ನೀವು ಇಷ್ಟೊಂದು ಹೇಳಿಕೆ ಈಜಾಗಿ ಇಬ್ರು ಅದನ್ನೇ ಒಪ್ಕೊಳಕ್ ಕಡಿರೋವಾಗ ಸರ್ವೆ ಆದ್ರೆ ಪೂರ್ತಿ ನಾವೆಲ್ಲ ಸರಿ ಮಾಡ್ಕೊಂತೀವಿ ಅನ್ನೋ ಇದ್ರಲ್ಲಿ ಇಷ್ಟೊಂದು ಕ್ರ್ಯಾಶಸ್ ಯಾಕೆ?
ಹಣ ಕ್ರಾಶಸ್ ಏನಿಲ್ಲ, ಅವ್ರಿಗೆ ಜಾಗಕ್ಕೆ ರೋಡ್ ಇಲ್ಲ.
ಮುಂದಗಡೆ ಬಿಟ್ಕೊಟ್ಟಿದ್ವಿ ನಾವು.
ರಸ್ತೆ ಇಲ್ಲ.
ಮುಂದೆಗಡೆ ರೋಡು ಬೇರೆಯವ್ರದ್ದು, ಎಷ್ಟು 8 ಅಡಿ ರಸ್ತೆ, ರಸ್ತೆ ಪಕ್ಕದಲ್ಲಿರೋ ಜಾಗ ಬೇರೆಯವ್ರದ್ದು. ಈ ಜಾಗಕ್ಕೆ ರಸ್ತೆನೇ ಇಲ್ಲ. ರಸ್ತೆ ಇಲ್ದಿದ್ದಕ್ಕೋಸ್ಕರ ಏನ್ ಮಾಡವ್ರೆ, ಈ ನಾವೇ ತಗೊಬೇಕು ಅಂತ ಅವರು ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ನಮ್ಗೆ ಅವಶ್ಯಕತೆ ಇಲ್ಲ, ನಮ್ ಜಾಗ ನಮ್ಗೆ ಸಾಕ ಇಲ್ಲ.
ಅಲ್ಲ, ನೀವೇ ಕೇಳಿದ್ರಿ ಇದನ್ನ ಒಂದು ಇದೈತೆ ಅವ್ರ ಜಮೀನ್ ನಮ್ಗ ಕೊಟ್ಬಿಡ್ರಿ ನಮ್
ನಾವೇನು ಕೇಳಲಿ, ನಮ್ಮನ್ನ ತಗೊಳ್ಳಿ ತಗೊಳ್ಳಿ ಅಂತ ಹತ್ತಾರು ಜನದ ಕೈನಲ್ಲಿ, ಬ್ರೋಕರ್ಗಳ ಕೈನಲ್ಲಿ, ಅವ್ರ ಕೈನಲ್ಲಿ, ಇವ್ರ ಕೈನಲ್ಲಿ ಹೇಳ್ ಕಳಿಸ್ತಾನೆ ಇದ್ದಾರೆ. ನಮ್ಗೆ ಅವಶ್ಯಕತೆ ಇಲ್ಲ.
ನೀವಾಗ ನೀವು ಕೇಳಿಲ್ಲ.
ನಾವಾಗ ನಾವೇನಕ್ಕೆ ಕೇಳಕ್ ಹೋಗೋಣ, ನಮ್ಗೇನಕ್ಕೆ ಬೇಕಾದ್ರೆ, ನಮ್ಗೇನ್ ಅವಶ್ಯಕತೆ ಐತೆ?
ನಾವೇನು ಕೇಳಲಿ, ನಮ್ಗೆ ಅವಶ್ಯಕತೆನೂ ಇಲ್ಲ, ನಮ್ ಜಾಗ ನಮ್ಗೆ ಸಾಕಾಗಿದೆ.
ನಮ್ಗೆ ರಸ್ತೆ ಐತೆ, ನಾವು ನಮ್ ಜಾಗ ನಮ್ದೇನೆ, ನಾವು ಬಂದೋಬಸ್ತ್ ಮಾಡ್ಕೊಂಡು
ಆಮೇಲೆ ಇದನ್ನ ಒಂದು ಹಂದಿಗಳು ಸಾಕಕ್ಕೆ, ಕುರಿ ಸಾಕಕ್ಕೆ 1.5 ಲಕ್ಷ ರೂಪಾಯಿ ನಮ್ಮ ಜಾಗದಲ್ಲಿ ಬಿಲ್ಡಿಂಗ್ ಕಟ್ಟಿ ಬಾಡಿಗೆ ಕೊಟ್ಟವ್ರೆ, ಬಾಡಿಗೆ ತಗೊಂತವ್ರೆ. ಅವನ ಯಾರೋ ಅವನ ಹೆಸರೇನೋ ಇದೆ, ಹಂದಿ ಮೇಸ್ತಾರನು ಕುರಿ ಮೇಸ್ತಾರನು, 1.5 ಲಕ್ಷ ರೂಪಾಯಿ ಕೊಡ್ಬೇಕು. ಅವ್ನು ಹೇಳ್ತಾನೆ, ಅಣ್ಣ ನಮಗೆ ನನ್ಗೆ ದುಡ್ಡು ಕೊಡಿಸ್ಬಿಟ್ರಿ ಅವ್ರ ಹತ್ರ, ನಾನು ಖಾಲಿ ಮಾಡ್ಕೊಂಡು ಹೋಗ್ತೀನಿ. ಅವ್ರಿಗೆ ದುಡ್ಡು ಕೊಡ್ದಿರಾ ಇದನ್ನ ನೋಡ್ರಿ, ಇಲ್ಲೆಲ್ಲ ಸುಮಾರು ಸಾವಿರಾರು ಜನ ಓಡ್ತಾರೆ, ಇಲ್ಲೆಲ್ಲ ದೊಡ್ಡ ದೊಡ್ಡ ಬಿಲ್ಡಿಂಗ್ ಇದೆ.
ಅವನು ದುಡ್ಡು ಕೊಡ್ತಾ ಇಲ್ಲ. ದಿನ
ವಾಸನೆ ಅಂದ್ರೆ ವಾಸನೆ, ಇಲ್ಲಿ ಇರಕ್ಕಾಗಲ್ಲ. ಇಲ್ಲಿ ಸಾಕಂತ ಜಾಗನೂ ಅಲ್ಲ ಇದು. ಇದು ರೆಸಿಡೆನ್ಸಿಯಲ್.
ಅಲ್ಲ
ನಮ್ಮ ಜಾಗನ ದೌರ್ಜನ್ಯವಾಗಿ ಹಾಕೊಂಡು ಬಾಡಿಗೆ ತಗೊಂತವ್ರೆ.
ಸರ್, ಈ ಜಮೀನಲ್ಲಿ ಸರ್ವೆ ಕಲ್ಲು ಇದೆಯಾ ಅಥವಾ ಇಲ್ವಾ?
ಎಲ್ಲ ಇದೆ, ಎಲ್ಲ ಇದೆ, ಎಲ್ಲ ಇದೆ, ಎಲ್ಲಾ ಸರ್ವೆ ಕಲ್ಲು
ಸರ್ವೆ ಕಲ್ಲಿದೆ, ಎಲ್ಲಾ ಸರ್ವೆ ಕಲ್ಲು ಇದೆ ಸರ್.
ತೋರಿಸ್ತೀರಾ ಆಮೇಲೆ?
ಡಿಜಿಟಲ್ ಸರ್ವೆ ಮಾಡಿದೆ.
ಡಿಜಿಟಲ್ ಸರ್, ಡಿಜಿಟಲ್ ಸರ್ವೆ
ಯಾಕಂದ್ರೆ ಅವರು ಒಂದು ಆರೋಪ ಮಾಡಿದ್ರೆ ಸರ್ವೆ ಕಲ್ಲು ಕಿತ್ತಾಕಿದ್ದಾರೆ ಅಂತ.
ಈಗ ಅವರೇ ಮಾಡಿಸಿ ಸೈನ್ ಹಾಕಿರೋ ಪತ್ರ ನಾನು
ಮಾಡಿದೆ
ನೋಡ್ರಿ, ಆ ಕಲ್ಲು ತೋರ್ಸ್ಬಿಡಿ ಹೋಗಿ.
ಕೊಡ್ತೀನಲ್ಲ, ಪೇಪರ್.
ಎಲ್ಲಾ ಕಲ್ಲು.
ಅಲ್ಲಲ್ಲ, ಇವಾಗ ನೀವು ಅಲ್ಲೇನ್ ಕಲ್ಲಿದೆಯೋ ಅದನ್ನ ನೀವೇ ಹಾಕಿರೋದು ಅಂತಂತ ಒಂದು
ಕಲ್ಲಿದೆಯಲ್ಲ, ಆ ಕಲ್ಲು ತೋರ್ಸು.
ಯಾವ್ದು ಇಲ್ಲ, ಆ
ಅಲ್ಲ
ಇಲ್ಲ ಇಲ್ಲ, ನಮ್ದಲ್ಲ ಅದು,
ಕಲ್ಲು ನಮ್ದಲ್ಲ ಅದು.
ಅಲ್ಲ, ಅಲ್ಲಿ ಏನು ಅಲ್ಲಿ ಟೈಲ್ಸ್ಗಳ ಹತ್ರ ಏನಾಯ್ತು?
ಇಲ್ಲ ಇಲ್ಲ, ಆ ಕಲ್ಲು ನಮ್ದಲ್ಲ.
ನಮ್ದಿಲ್ಲ, ನಮ್ದು
ಅಲ್ಲಿ ಕಂಬಿನ ಹೊಡೆದಿದ್ದೀವಿ.
ಅಲ್ಲ, ಅದು ಅಂತಂತ ಮೊನ್ನೆ
ಇವಾಗ
ಕಂಬಿ
ಇದ್ ಮಾಡಿದ್ರು.
ಇಲ್ಲ ಇಲ್ಲ, ಕಂಬಿ ಹೊಡೆದಿದ್ದೀವಿ.
ಕಿತ್ತಾಕವ್ರೆ ಅವರ
ಕಂಬಿ ಹೊಡೆದಿರೋರು ಯಾರು ಅಂದ್ರೆ ಅವ್ರಿದ್ದಾಗೆ ನಾನು ಅವರು ಎಲ್ಲ ಸೇರಿ ಹೊಡ್ಸಿರೋದು.
ಅವರೇ ಹೊಡ್ಸಿರೋದು, ನಾವು ಹೊಡ್ಸಿಲ್ಲ.
ಮುಂದಗಡೆ. ನಾವು 6 ಅಡಿ ಬಿಟ್ಕೊಟ್ವಿ, ಅವ್ರ ಹಿಂದಗಡೆ ನಮಗ್ ಬಿಟ್ಕೊಟ್ವಿ.
ಯಾಕಂದ್ರೆ ಮೊನ್ನೆ ಅವರು ಆ ಕಲ್ಲನ್ನು ತೋರಿಸಿ ನೀವೇ ಆ ಕಲ್ಲು ಉಣಿರೋದು
ಇಲ್ಲ, ನಾವು ಕಲ್ಲು ಉಣ್ಣಿಲ್ಲ.
ಇಲ್ಲ ಇಲ್ಲ, ನಾವು ಇಲ್ಲ, ನಮ್ಗೆ ಗೊತ್ತಿಲ್ಲ ಅದು.
ಆಮೇಲೆ ಕಬ್ಬಿಣದ ರಾಡ್ ಉಣ್ಣಿದೀವಿ.
ಸರ್ವೆ ಮಾಡಲಿ.
ಅವರು ಸೇರಿಸಿ ಆಯ್ತು ನಿಂದು ಇಲ್ಲಿಗೆ ಬರ್ತಿದ್ದೆ ಎಲ್ಲ ಒಪ್ಕೊಂಡು ಮತ್ತೆ ಹೋಗಿ ಕಂಪ್ಲೇಂಟ್ ಮಾಡಿದ್ದಾರೆ. ಮೊನ್ನೆ ಬಂದು ನಾವು ಪೊಲೀಸ್ ಸ್ಟೇಷನಲ್ಲಿ ಹೋಗಿ ಸರ್ 4 ತಿಂಗಳಾಯ್ತು ಏನು ಮಾಡಲಿಲ್ಲ ಅಂದ್ರೆ ಅವ್ರನ್ನ ಕರೆಸರು. ಕರೆಸಿದಾಗ ಏನು ಹೇಳ್ತಾರೆ ಅಂದ್ರೆ, ಸರ್ ಫಸ್ಟೆಲ್ಲ ಒಪ್ಕೊಂಡಿದ್ದವ್ರು ಅಲ್ಲೇ ಪೊಲೀಸ್ ಸ್ಟೇಷನ್ ಒಪ್ಕೊಂಡು ಇನ್ನೊಂದ್ಸಾರಿ ಸರ್ವೆ ಮಾಡಿಸ್ತೀನಿ ಅಂತ ಹೇಳಿದವರು. ಇವಾಗ ಸರ್ವೆ ಮಾಡಿರೋದು ಸರಿ ಇಲ್ಲ ಸರ್ ಅಂತಾರೆ. ಮೊನ್ನೆ ಮೀಡಿಯಾದವ್ರು ನಿಮ್ಮನ್ನು ಕರ್ಕೊಂಬಂದು ರೈಲ್ವೆಗೆ ಹೋಗಿದೆ ಅಂತಾರೆ.
20 ಸಲ ಮಾಡೋದು.
ಆಮೇಲೆ ನಮ್ಮದಿರೋದು 32 ಕುಂಟೆ, ಪಕ್ಕದಲ್ಲಿ 19 ಕುಂಟೆ ಅವ್ರ ಜಾಗ ಇದೆ.
19 ಗುಂಟೆ ಅವ್ರದೈತೆ, ಅದು ಪಾಯಿಂಟ್ ತೋರಿಸ್ತೀವಿ.
ಅವ್ರ ಜಾಗನ ಅವ್ರನ್ನ ನೋಡ್ತಾ ಇಲ್ಲ,
ಅದು ಅವ್ರ ಪಾಯಿಂಟ್ ಮಾಡಿರೋದು ಅವ್ರಿಗೆ ಗೊತ್ತೈತೆ,
ಪಕ್ಕದಲ್ಲಿದೆ.
ಪಕ್ಕದಲ್ಲೇ ಇದೆ ಜಾಗ ಅವ್ರು.
ಅವ್ರ ಜಾಗ ಅವ್ರದ್ದಿದೆ.
ಅವ್ರದ್ದೇನು ಒಂದ್ ಇಂಚು ಹೋಗಿಲ್ಲ,
ಆಮೇಲೆ ಸರ್ವೆ ಮಾಡಿದಾಗ ಅವ್ರ ಜಾಗ ಎಷ್ಟಿದೆ, 19 ಕುಂಟೆ, 19 ಕುಂಟೆಗೆ ಅವ್ರಿಗೂ ಕಲ್ಲು ಹಾಕಿದ್ದಾರೆ,
ಹಾಕ್ಸಿದೀವಿ, ಅದು ತೋರಿಸ್ತೀವಿ ಜಾಗನ, ಅದು ಅವ್ರದ್ದೆಲ್ಲ
ಅಲ್ಲ, ನೀವು ಇವಾಗ ಅಕ್ಕಲೆಲ್ಲ ತೋರಿಸ್ಬಿಟ್ರೆ
ಅವರು ನಿಂತ್ಕೊಂಡು ಕಲ್ಲು ಹಾಕ್ಸಿದ್ದಾರೆ
ತೋರಿಸ್ತೀವಿ
ಆರೋಪಕ್ಕೆ ಇದೇ ಇಲ್ವಲ್ಲ.
ಸರ್.
ತೋರಿಸ್ತೀವಿ ತೋರಿಸ್ತೀವಿ.
ಇದು ಸುಮ್ನೆ ಆರೋಪ ಏನು ಅಂದ್ರೆ ಅವ್ರಿಗೆ ಮಾರ್ಕೊಬೇಕು, ಮಾರ್ಕೊಳಕ್ಕೆ ಯಾರು ತಗೊಳಲ್ಲ. ರೋಡ್ ಇಲ್ದಿದ್ದು ನೀವು ತಗೊಳಲ್ಲ, ನಾನು ತಗೊಳಲ್ಲ, ಯಾರು ತಗೊಳಲ್ಲ. ಅವ್ರೇನಾದ್ರು ಮಾಡಿ ನಮ್ಗೇನೆ ಇದನ್ನ ಮಾಡಿದ್ರೆ ಇದ್ರ ಹಿಂದೆಗದೆ ಅಟ್ಯಾಚ್ ಆಗುತ್ತೆ, ಅವ್ರೇನೋ ಮಾಡ್ಕೊಳ್ತಾರೆ ಅನ್ನೋ ಉದ್ದೇಶ ಅಷ್ಟೇ.
ಇವಾಗ ಮೊನ್ನೆ ಶೆಡ್ ಹೊಡೆದಾಕಿರೋದಕ್ಕೂ ನಿಮ್ಗೂ.
ನಮಗೂ ಸಂಬಂಧನೇ ಇಲ್ಲ.
ನಮಗೂ ಸಂಬಂಧನೇ ಇಲ್ಲ. ಅವರೇ ತೆರವು ಮಾಡಿ ನಮ್ಗಿನ್ನ ಅನುಕೂಲ ಮಾಡಿಕೊಟ್ಟವ್ರು ಅವರು,
ಅವ್ರ ನಮ್ಗೆ ತೆರವು ಮಾಡಿಕೊಡ್ರಿ ಅಂತ ಹೇಳಿದ್ದಕ್ಕೆ ನೋಡ್ರಿ, ಅವರೇ ಎಲ್ಲ ಇರೋ ಸಾಮಾನೆಲ್ಲ ಆಚೆಗೆ ಹಾಕಿ ತೆರವು ಮಾಡಿ ಅರ್ಧಂಬರ್ಧ ಬೀಳ್ಸ್ಕೊಂಡವ್ರೆ. ಎಲ್ಲಿವರೆಗೂ ನಮ್ಮ ಜಾಗ ಎಲ್ಲಿಗೈತೆ ಅಲ್ಲಿಗೆ ಮಾತ್ರ ಅಂದೆ, ಇನ್ನು ಮಿಕ್ಕಿದ್ದೆಲ್ಲೂ ಬೀಳ್ಸಲ್ಲ.
ಅಷ್ಟಕ್ಕೆ ಮಾತ್ರ.
ನಾವೇ ಬೀಳ್ಸಂಗಿದ್ದಿದ್ರೆ ನಮ್ಮ ಜಾಗ ಇನ್ನೂ ಸೇರುತ್ತೆ, ಇನ್ನೂ 4 ಅಡಿ ಬರುತ್ತೆ, ಇದನ್ನು ಹೊಡೆದು ಬಿಡ್ತಿದ್ವಿ ನಾವು.
ಇದನ್ನ ಹೊಡೆದಾಕ್ತಾ ಇದ್ವಿ.
ಇದೆಲ್ಲ ಬರೇ ಸುಳ್ಳು ಆಪಾದನೆಗಳು ಮಾಡ್ಕೊಂಡು ಓಡಾಡ್ತಾವ್ರೆ. ಎಲ್ಲಾರು ಊರಿನ ಜನ ಎಲ್ಲ ಸೇರಿ ನ್ಯಾಯ ಮಾಡಿದ್ರು ಒಪ್ಪಲ್ಲ.
ಆಮೇಲೆ ಅವರು ಒಬ್ರು ಮೆಂಬರ್ ಆಗಿ.
ನಾವು ಇವತ್ತು ಹೇಳ್ತಾ ಇದ್ದೀನಿ, ಸರ್ವೆ ಅವರೇ ಮಾಡಿಸ್ಲಿ. ನಿಮ್ಮನ್ನ ಸರ್ವೆ ಮಾಡಿಸೋ ದಿವಸ ನಿಮ್ಮನ್ನೆಲ್ಲ ಮಾಧ್ಯಮ ಮಿತ್ರರನ್ನ ಕೈ ಮುಗಿದು ಕೇಳಿ ಯಾವತ್ತು ಕರೆಸ್ತೀನಿ, ಕೇಳ್ಕೊಂತೀವಿ ಬನ್ರಿ ಅಂತ. ಬಂದಾಗ ನೀವೇ ನೋಡ್ಕೊಳ್ಳಿ.